ಇಂಡಸ್ಟ್ರಿಲಿ ಸಕ್ಸಸ್ಫುಲ್ ಆಗಿದ್ದೀರಾ ನೀವು. ಹಿಂದೆ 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 ತಿರುಗಿ ನೋಡಿದ್ರೆ ನಿಮ್ಮ ಒಂದು ಕಷ್ಟ ದಿನಗಳನ್ನೆಲ್ಲ ನೆನಪಿಸ್ಕೊಂಡ್ರೆ ಈಗ ಏನ್ ಅನ್ಸುತ್ತೆ ನಿಮಗೆ?
Sir, every day is a struggle. Super star ಆಗಿರ್ಲಿ ಅವರು, ಚಿಕ್ಕ ಆಕ್ಟರ್ ಆಗಿರ್ಲಿ, ಇಲ್ಲ ಚಿಕ್ಕ ಪಾತ್ರದಲ್ಲಿ ಮಾಡ್ತಿರೋ ಆರ್ಟಿಸ್ಟ್ಗಳಾಗಿರ್ಲಿ, ಎಲ್ಲಾರ್ಗೂ every day is a struggle. But ಬೇರೆ ಬೇರೆ ಲೆವೆಲ್ ಅಲ್ಲಿ. ಈಗ ಸ್ಟಾರ್ ಆಗಿರೋರ್ಗೆ ಫೈಟ್ ನ ಇನ್ನೂ ಹೆಂಗ್ ಇಂಪ್ರೊವೈಸ್ ಮಾಡ್ಬೋದು, ಆ ಆಡಿಯನ್ಸಿಗೆ ಇನ್ನೂ ಏನ್ ಹೊಸದ್ ಕೊಡ್ಬೋದು ಅನ್ನೋದು ಒಂದು ಸ್ಟ್ರಗಲ್ ಇರುತ್ತೆ. ಸೊ ನಮಗೆ ಇವಾಗ ವಿಲನ್ ಪಾತ್ರ ಮಾಡಿದೀನಿ, ನೆಕ್ಸ್ಟ್ ಏನ್ ಮಾಡ್ಬೋದು ಅಂತ, ಯಾವ್ಯಾವ ಪಾತ್ರ ತಗೋಬೋದು ಅನ್ನೋದು ಆ decision making is one more challenging thing. So ಹಿಂದೆ ಆಗಿದ್ ಸ್ಟ್ರಗಲ್ ಅದ ಆ ಪೋರ್ಷನ್ ಅಲ್ಲಿ ಸ್ಟ್ರಗಲ್ ಅನ್ಸುತ್ತೆ ಸರ್. ಬಟ್ ನಾವು ಮುಂದೆ ಬರಿತಾ ಅದೆಲ್ಲ ಒಂಥರ ಒಂದ್ ಜರ್ನಿ ಸರ್, ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿದ್ರೆ. ನಾವು ಇವತ್ತೊಂದು ವಿಲನ್ ಆಗಿ ಮಾಡ್ತಿದೀವಿ, ಒಂದು ಅಷ್ಟು ಜನ ಗುರುತಿಸ್ತಿದ್ದಾರೆ ಅನ್ನೋದೇ ಒಂದು ಖುಷಿ ಸರ್.
ಸೊ ಸಿನಿಮಾ ರಿಲೀಸ್ ಆದ್ಮೇಲೆ ನಿಮಗೆ ಸಿಕ್ಕಂತ ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು ಸರ್?
ಸರ್, ಎಲ್ಲರೂ ಒಬ್ಬ ನಟನಿಗೆ ಒಳ್ಳೆ ಆಕ್ಟಿಂಗ್ ಮಾಡಿದೀರಾ, ಒಳ್ಳೆ ಫ್ಯೂಚರ್ ಇದೆ ಅಂತ ಆಡಿಯನ್ಸ್ ಹೇಳ್ತಾರಲ್ಲ ಸರ್, ಯಾರು ಗೊತ್ತಿಲ್ಲದೆ ಇರೋರು, ನಮಗ್ ಫ್ರೆಂಡ್ಸ್ ಆಗಿರಲ್ಲ, ನಮ್ ಸರ್ಕಲ್ ಅಲ್ಲಿ ಇರಲ್ಲ, ನಮ್ಮಿಂದ ಅವ್ರಿಗೇನು ಆಗ್ತಿರಲ್ಲ, ಅಂತವ್ರು ಬಂದು ಸಕ್ಕತ್ತಾಗಿ ಮಾಡಿದೀರಾ, ಒಂದು ರಗ್ಗೆಡ್ ಲುಕ್ ಇದೆ, ನಿಮ್ಗೆ ಒಳ್ಳೆ ಫ್ಯೂಚರ್ ಇದೆ, ಒಳ್ಳೆ ಹೀರೋ ಆಗ್ಬೋದು ಅಂತಾನೂ ಹೇಳಿದ್ದಾರೆ. ಸೊ ಆ ತರ ಎಲ್ಲ ಕಾಂಪ್ಲಿಮೆಂಟ್ ಕೊಟ್ಟಾಗ ತುಂಬಾ ಖುಷಿ ಆಗುತ್ತೆ ಸರ್. ಅವ್ರಿಗೆಲ್ಲರಿಗೂ ನನ್ನ ಮನಸ್ಫೂರ್ತಿಯಾಗಿ ಧನ್ಯವಾದಗಳು ಸರ್.
ಸೊ ವಿಲನ್ ಆಗಿ ಮುಂದುವರಿತಾರ ಅಥವಾ ಹೀರೋ ಆಗಿ ಏನಾದ್ರು ನಟಿಸುವಂತಹ ಏನಾದ್ರು ಆಸೆ ಇದೆ ನಿಮಗೆ?
ಸರ್, ಕ್ಯಾರೆಕ್ಟರ್ ಸರ್, ಒಳ್ಳೆ ಸ್ಕ್ರಿಪ್ಟು, ಆ ಸ್ಕ್ರಿಪ್ಟ್ ಅಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಬಂದ್ರೆ, ಯೂಶಲಿ ಇವಾಗ ಸ್ಕ್ರಿಪ್ಟ್ ಡ್ರಿವನ್ ಮೂವೀಸ್ ಜಾಸ್ತಿ ಮಾಡ್ತಾರೆ, ಅಂದ್ರೆ ಸ್ಕ್ರಿಪ್ಟೇ ಹೀರೋ ಆಗಿರುತ್ತೆ ಸಿನಿಮಾದಲ್ಲಿ. ಸೊ ಅಂಥದ್ರಲ್ಲೂ ಒಳ್ಳೆ ಪಾತ್ರ, ಪಾತ್ರಕ್ಕೊಂದು ವೇಟೇಜ್ ಇದ್ದು ನನಗ್ ಪರ್ಫಾರ್ಮೆನ್ಸ್ಗೆ ಒಳ್ಳೆ ಸ್ಪೇಸ್ ಇರುವಂತ ಪಾತ್ರಗಳನ್ನ ಮಾಡೋಣ.
ಯಾವ ಡೈರೆಕ್ಟರ್ ಜೊತೆ ಮಾಡಬೇಕು ಅಂತ ನಿಮ್ಗೆ ಆಸೆ ಇದೆ?
ಸರ್, ನನಗೆ ನಮ್ಮ ದೇಶದಲ್ಲಿರೋ ಎಲ್ಲ ಫೇಮಸ್ ಡೈರೆಕ್ಟರ್ಗಳ ಜೊತೆ ಮಾಡ್ಬೇಕು ಅಂತಾನೂ ಆಸೆ ಇದೆ. ಜೊತೆಗೆ ಹೊಸದಾಗಿ ಯಂಗ್ಸ್ಟರ್ಸ್, ಹೊಸ ಹುಮ್ಮಸ್ಸು, ಹೊಸ ಜೋಶಲ್ಲಿ ಬರ್ತಿರ್ತಾರೆ, ಅಂತ ಡೈರೆಕ್ಟರ್ಸ್ ಜೊತೆನೂ ಮಾಡ್ಬೇಕು ಅಂತ ಆಸೆ ಇದೆ. ಎಸ್ಪೆಷಲಿ ನನಗೆ ಉಪ್ಪಿ ಸರ್ ಜೊತೆ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ ಸರ್. ಅದೇ ಉಪ್ಪಿ ಸರ್, ಪ್ರಶಾಂತ್ ಸರ್, ಮತ್ತೆ ಸಂತೋಷ್ ಸರ್. ಸಂತೋಷ್ ಸರ್ ಜೊತೆ ಎರಡು ಸಿನಿಮಾ ಮಾಡಿದೀನಿ. ಎರಡು ಸಿನಿಮಾದಿಂದ ನಂಗೆ ಒಳ್ಳೆ ರೆಕಗ್ನಿಷನ್ ಸಿಕ್ಕಿದೆ. ಸೊ ಹಾಗಾಗಿ ಅವ್ರ ಸಿನಿಮಾದಲ್ಲಿ ಮಾಡ್ಬೇಕು ಅಂತ ಆಸೆ ಇದೆ. ಸೂರಿ ಸರ್ ಜೊತೆ ಮಾಡ್ಬೇಕು ಅಂತ ಆಸೆ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಎಲ್ಲ ಎಲ್ಲ ಡೈರೆಕ್ಟರ್ಗಳು ಸರ್, ನಾನು ಹೇಳಿದ ಆ ಹೊಟ್ಟೆ ಹಸಿವಿದೆ, ಸೊ ಅನ್ನ ಚಿತ್ರಾನ್ನ ಹಾಕಿದ್ರು ಜೈ, ಬಿರಿಯಾನಿ ಹಾಕಿದ್ರು ಜೈ, ನೀವು ಕಬಾಬ್ ಹಾಕಿದ್ರು ಜೈ, ತಿನ್ನೋದಕ್ಕೆ ನಾವು ರೆಡಿ ಇದೀವಿ ಸರ್.
ಸರ್, ವಿಶೇಷವಾಗಿ ಉತ್ತರ ಕರ್ನಾಟಕದ ಮಂದಿಗೆ ನಿಮ್ಮ ಒಂದು ಪಾತ್ರ ತುಂಬಾನೇ ಇಷ್ಟ ಆಗಿದೆ. ಏನ್ ಮಾಡಿ ಅನ್ರಿ ಅಂತ ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ.
ಹೌದು ಸರ್.
ವಿಶೇಷವಾಗಿ ಉತ್ತರ ಕರ್ನಾಟಕದ ಒಂದು ಆಡಿಯನ್ಸ್ಗೆ ನೀವೇನ್ ಹೇಳ್ತೀರಾ?
ಸರ್, ನಾನು ಶೂಟಿಂಗು ಫಸ್ಟ್ ಅಪ್ಪು ಸರ್ ಜೊತೆ ಶೂಟ್ ಮಾಡಿರೋದೇ ಹುಬ್ಳಿಯಲ್ಲಿ ಸರ್. ಹುಬ್ಳಿ ಧಾರವಾಡಲ್ಲಿ KCD KUD ಕಾಲೇಜಲ್ಲಿ ಫಸ್ಟ್ ನಾನು ಶೂಟ್ ಮಾಡಿದ್ದು. ಅಲ್ಲಿಂದಾನೇ ಅವ್ರ ಪ್ರೀತಿ, ಅವ್ರ ವಿಶ್ವಾಸ, ಹೊಸಪೇಟೆ ಆಗಿರ್ಲಿ, ಅಲ್ಲಿ ಜನರಾಗಿರ್ಲಿ, ಅವ್ರ ಊಟ, ಅವರು ಸರ್ ಸಿನಿಮಾ ಅಂದ್ರೆ ಜೀವ ಕೊಡ್ತಾರೆ ಸರ್. ಅವರು ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿರಲ್ಲ, ಅವ್ರ ಸಿನಿಮಾದ ಪಾತ್ರ ಆಗಿರಲ್ಲ, ಏನೂ ಇರಲ್ಲ, ಬಟ್ ಸ್ಟಿಲ್ ಸಿನಿಮಾಗೆ ಏನ್ ಕೊಡ್ಬೋದು ಅದ್ ಕೊಡ್ತಾರೆ ಸರ್ ಅವರು. ಅಲ್ಲಿ ನಾನು ಧಾರವಾಡಲ್ಲಿ ಜಿಮ್ ಮಿಸ್ ಮಾಡಬಾರ್ದು ಅಂತೇಳಿ ಒಂದು ಜಿಮ್ಗೆ ಹೋಗಿದ್ದೆ.
ಅವಾಗ ನಾವು ಸ್ವಲ್ಪ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ಲಿಲ್ಲ. ಸೊ ಅವಾಗ ಸರ್ ಜಿಮ್ ಮಾಡ್ಬೋದು ಅಂತ ರಿಕ್ವೆಸ್ಟ್ ಮಾಡಿದ್ರೆ ಅವರು, ಏ ಸರ್ ನೀವು yuvarathna ನಮ್ ಬಾಸ್ ಸಿನಿಮಾದಲ್ಲಿ ಮಾಡ್ತಿದ್ದೀರಾ, ನಿಮಗ್ ಜಿಮ್ ಕೊಡಕ್ಕಾಗಲ್ವಾ, ನಾಳೆ ದಿನ ನೀವು ಒಂದು ದೊಡ್ಡ ಕಲಾವಿದ ಆದಾಗ ನಮ್ಮನ್ನ ನೆನೆಸ್ಕೊಳ್ಳಿ ಅಂದ್ರು. ಇವತ್ತು ಅವ್ರನ್ನೆಲ್ಲಾರನ್ನೂ ನೆನೆಸ್ಕೊಳಕ್ ಇಷ್ಟಪಡ್ತೀನಿ ಸರ್.
ಸೊ yuva ಸಿನಿಮಾ ಶೂಟಿಂಗ್ನಲ್ಲಿ yuva ಸರ್ ಯಾವ ರೀತಿ ಇರ್ತಾ ಇದ್ರು ಸರ್? ಅಪ್ಪು ಸರ್ ತರನೇ ಸಿಂಪಲ್ ಅಥವಾ ಅವರೇ ಬೇರೆ ತರ ಕ್ಯಾರೆಕ್ಟರ್ ಹೇಗೆ?
ಸರ್ ನೀವೆಲ್ಲರೂ ನೋಡಿರ್ಬೋದು. ಆಮೇಲೆ ನಮಗೆ ಕ್ಲೋಸ್ ಆಗಿ ಫೀಲ್ ಆಗಿರೋದು ಅವರು ತುಂಬಾ ಸಿಂಪಲ್, ತುಂಬಾ ಹಂಬಲ್ ಸರ್. ಅವರು ಎಲ್ಲಿ ನಾಟಿ ಸ್ಟೈಲು ಲೋಕಲ್ ಹೋಟ್ಲಲ್ಲಿ ಊಟ ಮಾಡೋಕ್ಕೂ ರೆಡಿ, 5 ಸ್ಟಾರ್ ಅಲ್ಲಿ ಊಟ ಮಾಡೋಕ್ಕೂ ready. So is both class and mass. So ಹಂಗಾಗಿ is same characterisation, character wise in real life ಇಬ್ರು ಸೇಮ್ ಸರ್. ಅಂದ್ರೆ both are very humble, both are very down to earth. Only difference Appu sir ಜೊತೆ ಆಕ್ಟ್ ಮಾಡಿದಾಗ ಒಬ್ರು ಸ್ಟಾರ್ ಜೊತೆ ಆಕ್ಟ್ ಮಾಡ್ತಿದ್ದೆ, yuva ಸರ್ ಜೊತೆ ಮಾಡ್ಬೇಕಾದ್ರೆ ಟು ಬಿ ಸ್ಟಾರ್ ಜೊತೆ ಆಕ್ಟ್ ಮಾಡ್ತಿದ್ದೆ ಸರ್.
Yuvarathnaದಲ್ಲಿ ಮಾಡ್ಬೇಕಾದ್ರೆ ಅಪ್ಪು ಸರ್ ಅವರು ಏನಾದ್ರು ಹೇಳ್ತಾ ಇದ್ರಾ, ನೀನು ಕೂಡ ಒಬ್ಬ ಒಳ್ಳೆ ಕಲಾವಿದ ಆಗ್ಬೋದು ಅಂತ ಏನಾದ್ರು ಹೇಳ್ತಾ ಇದ್ರ ನಿಮ್ಗೆ?
Sir Appu sir first scene ಅಲ್ಲಿ ಕೇಳಿದ್ರು, ಎಲ್ಲಿ ಆಕ್ಟಿಂಗ್ ಮಾಡಿದ್ಯಾ, ಏನ್ ಮಾಡಿದ್ಯಾ ಅಂತ. ನಮಗೆ ಗೊತ್ತಿರ್ಲಿಲ್ಲ ಸರ್ ಅಪ್ಪು ಸರ್ ಜೊತೆ ನಮ್ ಫಸ್ಟ್ ಸೀನ್ ಇರೋದು ಅಂತಾನು ಗೊತ್ತಿರ್ಲಿಲ್ಲ. ಅದ್ ನಿಂತಿದ್ವಿ, ಹಿಂಗೆಲ್ಲ ಡೈರೆಕ್ಟ್ ಮಾಡಿದ್ರು, ಇಲ್ಲೊಬ್ರು ನಿಮ್ ಟೀಚರ್ ಬರ್ತಾರೆ, ಆ ಟೀಚರು ಹಿಂಗೆ ನಿಮ್ಮ ಲವ್ ನ ರಿಸಾಲ್ವ್ ಮಾಡ್ತಾರೆ, ಅಂದ್ರೆ ಹೆಲ್ಪ್ ಮಾಡ್ತಾರೆ, ನೀನ್ ಅವ್ರನ್ನ ತಪ್ಕೊಳ್ತೀಯ ಅಂತ ಹೇಳಿದ್ರು. ನಾವು ಎಲ್ಲ ರೆಡಿ ಆಗಿದೀವಿ ಅಂತೆಲ್ಲ ಆಕ್ಟಿಂಗ್ ಎಲ್ಲ ಇನ್ನೊಂದು ರಿಹರ್ಸಲ್ ಮಾಡಿದ್ವಿ, ಎಲ್ಲ ರೆಡಿ ಇದ್ವಿ ಸರ್. ಒಂದು 2 ಮಿನಿಟ್ಸ್ ಆದ್ಮೇಲೆ ಜೋರಾಗಿ ಈಚೆಯಿಂದ ಓ ಅಪ್ಪು ಅಪ್ಪು ಅಂತ ಸೌಂಡ್ ಬಂತು. ನಾವು ತಿರುಗಿ ನೋಡಿದ್ವಿ sir, power star teacher. So sir ಅಲ್ಲಿಂದ ಆ journey from a fan to an actor with him, amazing. But ಇವತ್ ತನಕ ಸರ್ ಅವ್ರು ನಮಗೆ ಒಬ್ಬ ಆರ್ಟಿಸ್ಟ್ ತರ ಟ್ರೀಟ್ ಮಾಡಿಲ್ಲ ಸರ್, ಅವ್ರು ನಮ್ಮನ್ನ ಫ್ಯಾಮಿಲಿ ಮೆಂಬರ್ ತರ ಟ್ರೀಟ್ ಮಾಡಿದ್ದಾರೆ. ಇವತ್ತಿಗೆ yuva ಸರ್ನು ಹಂಗೆ ಟ್ರೀಟ್ ಮಾಡ್ತಾರೆ ಸರ್ ನಮ್ಗೆ.